ಅಲ್ಲಲ್ಲ ಅದಕ್ಕಿಂತ ವಿಶೇಷವಾಗಿ ಸಮೀರ್ ಅನ್ನೋನು ಒಂದು ವಿಡಿಯೋ ಮಾಡ್ತಾನೆ ಯೂಟ್ಯೂಬಲ್ಲಿ ಮೇಯ್ನ್ ಎಫೆಕ್ಟ್ ಆಗೋದು ಅಲ್ಲಿ ಯೂಟ್ಯೂಬಲ್ಲಿ ಹಾಕ್ಕೊಂಡು ಎಮ್ಮನ್ನ ಎಮ್ಮನ್ನು ಸುಜಾತ ಬಟ್ಟನ್ನು ಕರ್ಸ್ಕೊಂಡು ಯೂಟ್ಯೂಬ್ ಮಾಡ್ತಾನೆ ಪಿಕ್ಚರ್ ಮಾಡ್ದಂಗೆ ಮಾಡಿದ್ದಾನೆ ಅದನ್ನ ನೋಡಿದ್ರೆ ನಿಜವಾಗ್ಲು ಎಂಥನಿಗೂ ಚುಲ್ಲು ಅನ್ಸ ಅಂದ್ರೆ ಮನುಷ್ಯನ್ಗೆ ಒಂಥರ ಏನೋ ಆಗ್ತಾ ಇದೆ ಅಂತ ಇದಕ್ಕೆ ಬೆಂಬಲ ಕೊಟ್ಟವ್ರು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನೀವು ಸಿದ್ದರಾಮಯ್ಯವರೇ ಕೊಟ್ಟಿರೋದು ನೇರವಾಗಿತ್ತು ನೇರವಾಗಿ ಅದನ್ನು ಕೊಟ್ಟು ಆ ವಿಡಿಯೋ ಬಂದಿದ ತಕ್ಷಣ ಅವನ್ನ ಅವತ್ತೇ ನೀವು ಬಂಧಿಸ್ಬಿಟ್ಟಿದ್ರೆ ಅವತ್ತೇ ಅವ್ನು ಬಂದು ಎನ್ಕ್ವೈರಿ ಮಾಡಿದರೆ ಸತ್ಯಾಂಶ ಗೊತ್ತಾಗಿರೋದು ಅವನು ಯಾರಾನ ಕಳ್ಳ ಹೋಗ್ಬಿಟ್ಟು ಏನಾನ ಉಣಕ್ಕೆ ಹದಿನೈದು ಅಡಿ ಮೂವತ್ತು ಅಡಿ ತಾಳ ತೊಡ್ತಾರೆ ಯಾರಾನ ಯಾತ್ರ ಬಗ್ಗೆ ಬೇಗ ಮುಗಿಸ್ಕೊಂಡು ಹೋಗ್ಬೇಕಲ್ವಾ ಅದನ್ನು ಅಂದ್ರೆ ಒಂದು ನಾಲ್ಕೈದು ಅಡಿ ತೆಗಿತಾರೆ ಅದು ಮುಚ್ಚಿಬಿಟ್ಟು ಬೇಗ ಹೊರಟೋಗ್ತಾರೆ ಹದಿನೈದು ಅಡಿ ಮೂವತ್ತು ಅಡಿ ಅವ್ನು ತೋರಿಸಿದ್ದ ಜಾಗ ಆಗಿತಾ ಇದ್ದೀರಿ ಅಂದರೆ ಇವತ್ತು ಎಷ್ಟು ನಮ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಎಷ್ಟು ಟೆಕ್ನಿಕಲ್ ಇದೆ ಅದೆಲ್ಲ ಡ್ರೋನ್ ಕಳಿಸಿದ್ದೀವಿ ಅದರಲ್ಲಿ ಹಿಡಿದಾಕ್ತೀವಿ ಎಸ್ ಐ ಟಿನ ಕೋರ್ಟ್ನ ಹೆಸರು ಹೇಳಿಕೊಂಡು ಕೋರ್ಟಲ್ಲಿ ಹೇಳಿದ್ದಾರೆ ಕೋರ್ಟಲ್ಲಿ ಹೇಳಿದ್ದಾರೆ ಅಂತೇಳಿ ಎಲ್ಲ ಸುಳ್ಳು ಮಾಹಿತಿ ತಗೊಂಡು ಇವತ್ತು ನಿಜವಾಗ್ಲೂ ಕೆಟ್ಟ ಹೆಸರು ಬಂದಿರೋದು ಇವತ್ತು ಕೆಟ್ಟ ಹೆಸರು ಬಂದೋದು ಕಾಂಗ್ರೆಸ್ ಸರ್ಕಾರಕ್ಕೆ ಧರ್ಮಸ್ಥಳಕ್ಕೆ ಬಂದಿಲ್ಲ ಧರ್ಮಸ್ಥಳದಲ್ಲಿ ಯಾವತ್ತೇ ಮಂಜುನಾಥ ಸ್ವಾಮಿಗೆ ಯಾವುದೇ ಕೆಡಕ ಆಗೋದಿಲ್ಲ ಯಾರೇ ಇಷ್ಟು ನಾಲ್ಕೈದು ಜನ ಸೇರ್ಕೊಂಡು ಏನೇ ಮಾಡಿದ್ರು ಧರ್ಮಸ್ಥಳದಿರ್ತಕ್ಕಂಥ ಭಕ್ತಿ ಯಾರಿಂದ ಅಳ್ಸಕ್ಕೆ ಸಾಧ್ಯ ಇಲ್ಲ ನಾಲ್ಕೈದು ಜನ ಸೇರಿಕೊಂಡು ಇಲ್ದಿದ್ದು ಕತೆ ಕಟ್ಟಿ ಏನೇನೇ ಮಾಡಿದ್ರು ಆಗ್ತಾ ಇಲ್ಲ ಅದು ಇಡೀ ರಾಜ್ಯ ಇಡೀ ದೇಶದಲ್ಲೇ ಅದರ ಬಗ್ಗೆ ಇನ್ನ ಈಗ ಎನ್ ಐ ಎ ಇದಕ್ಕೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ಮೋದಿ ಅವ್ರನ್ನ ಕೇಳಿದ್ದಾರೆ ಅಲ್ಲಿ ಕೊಟ್ಬಿಟ್ರೆ ಇದನ್ನೆಲ್ಲ ಸತ್ಯಾಂಶ ಬರುತ್ತದೆ ಅಂತ ಇದು ಇನ್ನೂ ಮುಂದೆ ಮುಂದೆ ಹೋಗ್ತಾ ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗಡೆಯವರು ಎಷ್ಟು ಗೌರವ ಇದೆ ಅಂತ ಇಡೀ ಪ್ರಪಂಚಕ್ಕೆ ಇನ್ನೆಲ್ಲ ಇನ್ನೆರಡು ಮೂರು ದಿವಸದಲ್ಲೇ ಗೊತ್ತಾಗ್ತಾ ಇದೆ ಅದನ್ನು ಮನಗೊಂಡು ಕುಮಾರಸ್ವಾಮಿ ಅವರು ಇವತ್ತಲ್ಲ ಹೇಳಿದ್ದು ಎಸ್ ಐ ಟಿ ರಚನೆ ಮಾಡಿದ್ರಿ ಅವತ್ತೇ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು ಹುಷಾರ ಕಾಲಿಡಿ ಮಂಜುನಾಥ ಸ್ವಾಮಿ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ ಯಾರೋ ಹೇಳಿದ ಮಾತು ಕೇಳಬೇಡಿ ಅಂತ ಅವತ್ತೇ ನಿಮ್ಮ ಮಾಧ್ಯಮಗಳಲ್ಲಿ ಬರ್ದಿರೋದು ನಾನು ಓದಿದ್ದೀನಿ ಆದ್ರಿಂದ ಇವತ್ತು ಏನಾಯ್ತು ಅಂತ ಈ ಗಿಡೆ ಗಿಡ ಹಿಡ್ಕೊಂಡು ಅವನ ಅವನಿಂಟಿ ಅವನಿಗೆ ಮೂರ್ನಾಲ್ಕು ಜನ ಅವನು ಅವನೊಂದು ಭವಿಷ್ಯ ಅವ್ನು ನೆಂಟಿ ಇನ್ನೊಬ್ಳು ಹೇಳ್ತಾರೆ ಒಂಥರ ಇನ್ನೊಬ್ಬ ಇನ್ನೊಂದು ಥರ ಹೇಳ್ತಾರೆ ಅವ್ರ ಅಣ್ಣ ಇನ್ನೊಂಥರ ಹೇಳ್ತಾನೆ ತಮಿಳುನಾಡ್ದಲ್ಲಿ ಇದ್ದ ಅಂತಾನೆ ಇದೆಲ್ಲ ಕಟ್ಟು ಕತೆ ನೋಡಿಬಿಟ್ರೆ ನಿಜವಾಗ್ಲೂ ಅಸಹ್ಯ ಕಾಣ್ತಾ ಇದೆ ಯೂಟ್ಯೂಬ್ನಲ್ಲಿ ಏನು ಬಂತು ಸಮೀರ್ದು ಅಲ್ಲಿಂದ ಈಚೆಗೆ ಇದು ವಾತಾವರಣ ಕೆಟ್ಟೋಯ್ತು ಸತ್ಯಾಂಶ ಗೊತ್ತಾಗ್ಬಿಡ್ತು ಆದ್ದರಿಂದ ಎಲ್ಲ ಯಾರು ಮಂಜುನಾಥ ಭಕ್ತಿದ್ದಾರೋ ವಾಲಂಟಿಯಾಗಿ ಅಲ್ಲಿ ಜಾಗ ಇಲ್ದಂಗೆ ಇವತ್ತು ಅಲ್ಲಿ ಮಂಜುನಾಥ್ ಸ್ವಾಮಿ ಆಶೀರ್ವಾದ ನಾವು ಪಡ್ಕೊಂಡು ಇದ್ದೀವಿ ಆದ್ದರಿಂದ ವಿಶೇಷವಾಗಿ ತಮ್ಮ ಮಾಧ್ಯಮಗಳ ಮುಖಾಂತರ ಎಲೆಕ್ಟ್ರಾನಿಕ್ ಮುಖಾಂತರ ನಾವು ಕೇಳೋದೇನೆಂದ್ರೆ ನಿಖಿಲ್ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಶ್ರೀ ರಾಮ ಶ್ರೀ ವೀರೇಂದ್ರ ಹೆಗ್ಡೆ ಅವರಿಗೆ ನಾವು ಅವರಿಗೆ ಬೆಂಬಲ ಕೊಡೋದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಇಲ್ಲ ಎಲ್ಲ ತಾಲೂಕುಗಳಿಂದ ಹೆಚ್ಚಿನ ನಮ್ಮ ಅವರು ಹೇಳಿದಂಗೆ ಮುನ್ನೂರು ನಾನ್ನೂರು ಕಾರನ್ನ ದಯವಿಟ್ಟು ಎಲ್ಲರೂ ಒಟ್ಟಿಗೆ ನಾವು ಹೋಗಿ ನಿಖಿಲ್ ಸ್ವಾಮಿ ನೇತೃತ್ವದಲ್ಲಿ ಹೋಗಿ ಮಂಜುನಾಥ ಸ್ವಾಮಿನ ಆಶೀರ್ವಾದ ಪಡ್ಕೊಂಡು ನಾವು ಬರಬೇಕು ಅಂತ ತಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ ಮಂಜುನಾಥ ಸ್ವಾಮಿ ಭಕ್ತರು ನಮ್ಮ ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ಬರಬೇಕು ಅಂತ ಈ ಮೂಲಕ ನಮ್ಮ ಇಡೀ ಜಿಲ್ಲೆಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ ಭಾನುವಾರ ಮೂವತ್ತೊಂದನೇ ತಾರೀಕೆಲ್ಲ ದಯವಿಟ್ಟು